Om zimam zimam bing bing bo. Tung सस्ते न से गई छाती से। ओम zimam zimam bing bing bo. Tung सस्ते न से। tung तार है ढीली कौन कसे कौन कसे कौन कसे कौन कसे कौन कसे कौन कसे कौन कसे।
ನವಗ್ರಹ ಫ್ರೆಂಡ್ಸ್ ದಿಡುಪೆ ಉನ್ನತ ಸಹಭಾಗಿತ್ವ ನಡೆದ ಜನ 10 ತಂಡದ ಒಣಲು ಬೆಳಕಿನ ಪ್ರೋ ಮಾದರಿಯ ಲೀಗ್ ಮ್ಯಾಟ್ ಕಬಡ್ಡಿ ಪಂದ್ಯಾಟ SEASON-3 DPL trophy 2024 ಬಾರಿ ಪೊರ್ಲುಡು ಮಲವಂತಿಗೆ ಶಾಲಾ ವಟಾರದ ಗ್ರೌಂಡ್ ಇನಿ ಬಲ್ಪಗು ಮೊಟ್ಟ ನಡತನಂಚಿನ ಈ ಕ್ರೀಡಾಕೂಟಡು ಊರದ ಪರವೂರದ ಕ್ರೀಡಾಭಿಮಾನ ಸಹೃದಯ ಸಹಕಾರ ಬಾರಿ ಪೊರ್ಲುಡು ಕ್ರೀಡಾಕೂಟ ನಡಪರ ಕಾರಣ. ಇತ್ತೆ ಕೆಲವೇ ಕ್ಷಣಟು ಬಹುಮಾನ ವಿತರಣಾ ಸಮಾರಂಭ ನಡಪರಂಡು. ಈ ಬಹುಮಾನ ವಿತರಣಾ ಸಮಾರಂಭದ ಅತಿಥಿಯಾದ ನಮ್ಮೊಟ್ಟಿಗೂ ಶೀನಪ್ಪಗೌಡ ಶ್ರಾವ್ಯನಿಲ ನೇತ್ರೊಳಂಗೆ, ಅಂಜನೆ ಮಂಜುನಾಥ್ ಶಿಕ್ಷಕರು, ರಾಜೇಶ್ ಕಲ್ಬೆಟ್ಟು ಮಕ್ಕಳು ದಯದೀದ ವೇದಿಕೆಗೆ ಆಗಮಿಸೋಡು ಮನங்களுக்கு ನಂದಿಲ್ಲ. ಸ್ವಯಂ ಸೇವಕನಾಗಲಿ ದಯದೀದ ಇಡ ಬರಡು ಮಾತಿರಲ್ಲ. ಅಂಜನೆ ಸುಲೇಮಾನ್ ಪಯ್ಯೆ, ಸುಲೇಮಾನ್ ಪಯ್ಯೆ, ಮಮ್ಮದಕ ದಿಡುಪೆ ವೇದಿಕೆಗೆ ಆಗಮಿಸೋಡು ಮನங்களுக்கு ನಂದುಲ್ಲ. ಅಂಜನೆ ನಮ್ಮ ಈ ಒಂಜಿ ಕ್ರೀಡಾಕೂಟದ ಅಧ್ಯಕ್ಷರೇನ ಶ್ರೀಯುತ ಸುದರ್ಶನ್ ಕುದ್ಮಾನ್ ಇಮಿರ್ಲ ವೇದಿಕೆಗೆ ಆಗಮಿಸೋಡು ಮನங்களுக்கு ನಂದಿಲ್ಲ. ಶೀನಪ್ಪಗೌಡ ನೇತ್ರ ಕೊಡಂಗೆ, ಮಂಜುನಾಥ್ ಶಿಕ್ಷಕರು, ರಾಜೇಶ್ ಕಲ್ಬೆಟ್ಟು, ಅಂಜನೆ ಸುದರ್ಶನ್ ಕುದ್ಮಾನು ವೇದಿಕೆಗೆ ಆಗಮಿಸೋಡು ಮನங்களுக்கு ನಂದಿಲ್ಲ. ಅಂಜನೆ ರಮೇಶ್ ವಿದ್ಯಾನಗರ ಇಂಬೆರ್ಲ ವೇದಿಕೆಗೆ ಆಗಮಿಸೋಡು ಮನಕ್ಕೆ ನಂದಿಲ್ಲ. ನಾರಾಯಣಗೌಡರು, ಎನ್ ಟಿ ನಾರಾಯಣಗೌಡರು ನೇತ್ರಕೊಣಗೆ ಇಂಬೆರ್ ದಯದಿದ ವೇದಿಕೆಗೆ ಆಗಮಿಸೋಡು ಮನಕ್ಕೆ ನಂದಿಲ್ಲ. ಅಂಜನೆ ಮೊಹಮ್ಮದ್ ದಿಡುಪೆ ಎಂಬೆರ್ಲ ವೇದಿಕೆಗೆ ಆಗಮಿಸೋಡು.
ਦੁਨੀਆ ਦੀ ਪਰਵਾਹ ਕਦੇ ਨਹੀਂ ਕਰੀਦਾ, ਖੁਸ਼ ਹੋ ਕੇ ਜੀਣਾ ਨਾ ਕਿ ਸੜ ਮਰੀਦਾ।
ವೇದಿಕೆ ಆಸೀನರಾದಿಪನಂಚಿನ ಶ್ರೀಯುತ ಶೀನಪ್ಪ ಗೌಡ ಶ್ರಾವ್ಯ ನಿಲಯ ಮೇರೆಗೆ ಸೇರಿನಂಚಿನ ಮಾತಾ ಕ್ರೀಡಾಭಿಮಾನಿಗಳ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ಮಂಜುನಾಥ್ ಶಿಕ್ಷಕರು ಇಮ್ಮೆಲ್ಲ ನಮ್ಮ ಈ ಸಮಾರೋಪ ಸಮಾರಂಭದ ಈ ವೇದಿಕೆ ಇಮ್ಮೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ರಾಜೇಶ್ ಕೆ ಕಲ್ಬೆಟು ಇಂಬೆರ್ಲ ನಮ್ಮ ಒಟ್ಟುಗುಲ್ಲರು ಇಂಬೆರ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ನಮ್ಮ ಕ್ರೀಡಾಕೂಟದ ಅಧ್ಯಕ್ಷರೇನ ಶ್ರೀಯುತ ಸುದರ್ಶನ್ ಕುದ್ಮಾರ್ ಎಂಬೆರ್ಲ ಎಂಬೆರ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ರಮೇಶ್ ವಿದ್ಯಾನಗರ ಎಂಬೆರ್ಲ ಎಂಬೆರ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ಮೊಹಮ್ಮದ್ ದಿಡುಪೆ ಎಂಬೆರ್ಲ ಎಂಬೆರ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಅಂಜನೆ ನಾರಾಯಣ ಗೌಡ ನೇತ್ರಕೊಡಗೆ ಇಂಬೆರ್ಲ ನಮ್ಮ ವೇದಿಕೆ ಎಂಬೆರ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಂದಲ್ಲ. ಏನಿತ ಈ ಒಂದು ಕಾರ್ಯಕ್ರಮ ಬಾರಿ ಪೊರ್ಲುಡು ನಡಪಡುಂದ ಬಾರಿ ಪೊರ್ಲುದ ತೀರ್ಪುಗಾರಿಕೆಯನ್ನು ಕೊರ್ನಂಚಿನ ಶ್ರೀಯುತ ಭಾನುಪ್ರಕಾಶ್ ಇಮೇರು ವೇದಿಕೆಗೆ ಬತ್ತದ ಎಂಕಲ ಕೊರಪಣಂಜಿನ ಎಲ್ಲಿ ಒಂಜಿ ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪೊಡು ಪಂಡ ಎಂಕಲ ಕೇನೊಂದಿಲ್ಲ. ಅಂದೇನೆ ಶ್ರೀಯುತ ಮಂಜುನಾಥ್ ಸರ್ ಕೊರ್ದು ಸಹಕಾರಿ ಸೌಡು ಪಂಡ ಎಂಕಲ ಕೇನೊಂದಿಲ್ಲ. ಭಾನುಪ್ರಕಾಶ್ ಸರ್, ಸಂತೋಷ್ ಮಂಟಮೆ ದಯದೀದಿರಿ ಬರಡು. ಸಂತೋಷ್ ಮಂಟಮೆ ಬಲೆ. ಅಂಜನೆ ನಮ್ಮೊಟ್ಟಗು ನಾನೂರಿ ಆತ್ಮೀಯರೇ ನಂಜಿನ ಶ್ರೀಯುತ ರವಿ ತೆಕ್ಕಾರು ಎಂಬೆಲ್ಲ ನಮ್ಮ ಇನಿತ ಇಂಜಿ ಕ್ರೀಡಾಕೂಟಗು ಬಾರಿ ಇಂಜಿ ಪೊರ್ಲುದ ತೀರ್ಪುಗಾರಿಕೆಯನ್ನು ಕೊರ್ದು ಯಶಸ್ವಿ ಪರ ನಮ್ಮೊಟ್ಟಗು ಸಹಕಾರ ಕೊಡ್ತಾರೆ. ಇಂಬೆರಗ್ಲನ ನಮ್ಮ ನವಗ್ರಹ ಫ್ರೆಂಡ್ಸ್ the ಒಂಜಿ ಎಲ್ಲಿ ಕಿರು ಸ್ಮರಣಿಕೆಯನ್ನು ಸ್ವೀಕಾರ ಮಲ್ಪೊಡು ಪಂಡ ಎಂಕಲ ಕೇನೊಂದಿಲ್ಲ.
ಒಂದೇನೆ ರಾಜೇಶ್ ಕೆ ಕಲ್ಬೇಟು ಎಂಬೆರು ಕೊರ್ದು ಸಹಕರಿಸೋಡು ಪಂಡ. ಅಂಜನೆ ಕಿಶನ್ ಆತ್ಮೀಯರೈನಂಚಿನ ಶ್ರೀಯುತ ಕಿಶನ್ ಎಂಬೆರ್ಲ ನಮ್ಮೊಟ್ಟಿಗೆ ಇನಿತ ಈ ಒಂಜಿ ಕ್ರೀಡಾಕೂಟನ ಬಾರಿ ಪೊರ್ಲುಡು ನಡಪಾದ ಕೊಡ್ತಾರೆ. ಎಂಬೆರಲ್ನ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತಂದು ಎಂಬೆರು ಎಂಕಲ ಕೊರ್ಪುನಂಚಿನ ಎಲ್ಲಿ ಒಂಜಿ ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪಡು ಪಣಕೇನಂದಲ್ಲ. ಒಂದೇನೆ ನಾರಾಯಣಗೌಡ ಎನ್ ಟಿ ನೇತ್ರ ಕೊಡಂಗೆ ಎಂಬೆರು ಕೊರ್ದು ಸಹಕರಿಸೋಡು ಪಂಡ ಕೇನೊಂದಲ್ಲ. ಅಂಚನೆ ಆತ್ಮೀಯರಾಯನಂಚಿನ ಶ್ರೀಯುತ ಸಚಿನ್ ಮಾಡ ಎಂಬೆರ್ಲ ನಮ್ಮ ಇನಿತ ಇಂಜಿ ಕ್ರೀಡಾಕೂಟಕ್ಕೆ ಬಾರಿ ಪೊರ್ಲುದ ತೀರ್ಪುಗಾರಿಕೆಯನ್ನು ಕೊರ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ತ ನಮ್ಮೊಟ್ಟಿಗೂ ಸಹಕಾರ ಕೊಡ್ತೇನೆ. ಎಂಬೆರಲ್ನ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತಂದು ಒಂದೇನೆ ಶ್ರೀಯುತ ಶೀನಪ್ಪ ಗೌಡ ನೇತ್ರ ಕೊಡಂಗೆ ಎಂಬೆರು ಎಲ್ಲಿ ಎಂಕಲ ಕೊರ್ಪುನಂಜಿನ ಸ್ಮರಣಿಕೆನ ಸ್ವೀಕಾರ ಮಲ್ಪಡು ಪಂಡ ಎಂಕಲ ಕೇನೊಂದಲ್ಲ. ಅಂಜನೆ ಇನ್ನಿತ ಈ ಒಂಜಿ ಕಾರ್ಯಕ್ರಮ ನಮ್ಮ ಒಟ್ಟಿಗೆ ಪುನಂಜಿನ ಶ್ರೀಯುತ ಜಯಂತ್ ಹೆಗ್ಡೆ ಹೊಸ್ತೋಟ ಎಂಬೇರು ಬರ್ತದೆ. ಎಂಬೇರಿನ ಪ್ರೀತಿಪೂರ್ವಕವಾದ ವೇದಿಕೆಗೆ ಸ್ವಾಗತ ಮಾಡ್ತಂದಲ್ಲ. ನಮ್ಮನ ಇನ್ನಿತ ಈ ಒಂಜಿ ಕಾರ್ಯಕ್ರಮನು ಕೋಡೆ ಕೋಡೆಡ್ದು ಇನಿ ಬೊಲ್ಪು ಮಠ ಬಾರಿ ಒಂಜಿ ಪೊರ್ಲುಡು ಎಂಕಲ ವಿಶೇಷವಾದ ಕೆಲವು ವರ್ಷದಿಂಚಿ ಕ್ರೀಡಾಕೂಟ ನಮ್ಮಲ್ಪ ಆಯೋಜನೆ ಮಲ್ತಂದಲ್ಲ. ಇನ್ನಿತ ಈ ಒಂಜಿ ನಿರೂಪಣೆ ಎಂಕ್ಲೆಗ್ ಬಾರಿ ಖುಷಿ ಆತಂದು. ದಯಪಂಡ ಬೆಂತ್ ನಕ್ಲೆನ್ ಗುರುತಿಸಬನಂಚಿನ ಒಂಜಿ ಕೆಲಸನ ಬಾರಿ ಪೊರ್ಲುಡು ಮಲ್ತದಿರು. ಅಂಚನೆ ಮಾತಾ ಪ್ಲೇಯರ್ಸ್ ನಕ್ಲೆನ ಉರುದಿ ದುಂಬಿಸಬನಂಚಿನ ಒಂಜಿ ಕೆಲಸನ ಬಾರಿ ಪೊರ್ಲುಡು ಮಲ್ತದೇರು. ಆತ್ಮೀಯರೈನಂಚಿನ ಶ್ರೀಯುತ ವಿಜಯ್ ಅತ್ತಾಜೆ ಬಾರಿ ಪೊರ್ಲುದ ನಿರೂಪಣೆ. ಇಮ್ಮೆರಲ್ನ ಈ ಸಂದರ್ಭದ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತಂದು ಎಂಕಲ ಕೊರಪುನಂಚಿನ ಒಂಜಿ ಎಲ್ಲಿಯ ಕಿರು ಕಾಣಿಕೆನ ಸ್ವೀಕಾರ ಮಲ್ಪಡು ಪಂಡ ಸರ್. ಒಂದೇನೆ ಶ್ರೀಯುತ ಜಯಂತ್ ಹೆಗ್ಡೆ ಹೊಸ್ತೋಟ ಎಂಬುದು ಕೊರ್ದು ಸಹಕಾರಿ ಸೌಡು ಪಂಡ ಕೇನೊಂದಲ್ಲ. ಶ್ರೀಯುತ ವಿಜಯ್ ಅತ್ತಾಜೆ ಬಾರಿ ಪೊರ್ಲುದ ನಿರೂಪಣೆನ ಇನಿ ಬೊಲ್ಪು ಮುಟ್ಟ ಕೊರ್ದು ನಮ್ಮೊಟ್ಟಕ್ಕೂ ಸಹಕಾರ ಮಂತ್ರಿ ಇದಕ್ಕೆ ಕುಡೋರ ಅಭಿನಂದನೆ ಸಲ್ಲಿಸ ಒಂದಿಲ್ಲ. ಅಂಜನೆ ಯೂಟ್ಯೂಬ್ ಚಾನಲ್ನ ಇನ್ನಿತ ಕೋಡೆ ರಾತ್ರಿ ಹಿಡಿದು ಇನಿ ಬೊಲ್ಪು ಮಠ ಯೂಟ್ಯೂಬ್ ಚಾನಲ್ನ ಬಾರಿ ಪೊರ್ಲುಡು ನಿರ್ವಹಣೆ ಮಲ್ತನಂಚಿನ ಅನಂತ್ ಬಟ್ ಇಂಬೇರೆ ಬಾರಿ ಪೊರ್ಲುಡು ಇನಿ ಯೂಟ್ಯೂಬ್ ಚಾನಲ್ನ ನಿರ್ವಹಣೆ ಮಾಡ್ತದೆ. ಈ ಮಾತ್ರೆಗಳ ಜನಕುಲೆಗ್ ತೆರಿಪವನಂಚಿನ ಈ ಕ್ರೀಡಾಕೂಟನ ಮಾತ್ರೆಗಳ ಊರು ಊರುಗು ಮುಟ್ಟಪನಂಚಿನ ಕೆಲಸವನ್ನು ಬಾರಿ ಪೊರ್ಲುಡು ಮಾಡ್ತಾರೆ. ಇಂಬೇರೆಲ್ಲ ಈ ಸಂದರ್ಭದ ಅಭಿನಂದನೆ ಸಲ್ಲಿಸುವ ಒಂದು ಎಂಕಲ ಕೊರಪನಂಚಿನ ಎಲ್ಲಿ ಒಂಜಿ ಕಿರು ಕಾಣಿಕೆನ ಸ್ವೀಕಾರ ಮಲ್ಪಡ ಕೇನೊಂದಿಲ್ಲ. ಒಂದಿನ ರಮೇಶ್ ವಿದ್ಯಾನಗರ ಇಂಬೇರೆ ಕೊರ್ದು ಸಹಕಾರಿ ಸೌಡು ಪಂಡ ಕೇನೊಂದಿಲ್ಲ.
ಅಂಜನೆ ನಮ್ಮ ಈ ಕ್ರೀಡಾಕೂಟಕ್ಕೆ ಖಾಲಿ ಅಂಪೈರ್ ಇತ್ತು ಮಾತ್ರ ಯಾರುಜಿ ಲೈನ್ ಅಂಪೈರ್ನ ಕ್ಲಬೋಡು ರಾತ್ರಿದು ಇನಿ ಬೊಲ್ಪ ಮೋಟ ನಿದ್ರೆ ಕಜ್ಜಿಡ್ದು ನಿದ್ರೆದ ಕನ್ನಡಲ ಕೆಲವೊಂದು ಸರ್ತಿ ನಿದ್ರೆದ ಕನ್ನಡ ಕೂರೊಂದಿತ್ತಲ್ಲ ಬಾರಿ ಪೊರ್ಲದ ಲೈನ್ ಅಂಪೈರ್ನ ಮಂತ ಕೊರನಂಚಿನ ಶ್ರೀಯುತ ಸುಪ್ರೀತ್ ಬುಕ್ಕ ಧನಂಜಯ್ ವಿದ್ಯಾನಗರ ಬಾರಿ ಪೊರ್ಲುದ ಲೈನ್ ಅಂಪೈರ್ ಆದ ಎಂಕ್ಲೊಟ್ಟುಗು ಸಹಕಾರ ಕೊಡ್ತಾರೆ. ನಿಕ್ಲು ದಯದೀದು ರಡ್ಡು ಜನ ಬತ್ತದ ವೇದಿಕೆ ಪುನಂಜಿನ ಗಣ್ಯರ್ನ ದಿವ್ಯ ಅಸ್ತಡ ಎಂಕ್ಲ ಕೊರ್ಪುನಂಚಿನ ಎಲ್ಲಿ ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪಡ ಅನ್ಕೇನಂದಿಲ್ಲ. ಒಂದೇನ ರಾಜೇಶ್ ಕೆ ಕಲ್ಬೇಟು ಬೇರೆ ಕೊಡ್ದು ಸಹಕರಿಸೋಡು ಪಣಕಿನಂದಿಲ್ಲ. ಸುಪ್ರೀತ್ ಅಂಜನೆ ನಮ್ಮೊಟ್ಟಿಗೂ ಸ್ಕೋರರ್ ಆದ ಸಹಕಾರ ಮಂತನಂಚಿನ ಅಶ್ವಿನ್ ಚಾರ್ಮಾಡಿ ಕೋಡೆ ರಾತ್ರಿ ಹಿಡಿದು ಇನಿ ಬೊಲ್ಪು ಮೋಟ ಸ್ಕೋರರ್ ಆದ ಎಂಕ್ಲೊಟ್ಟಿಗೂ ಸಹಕಾರ ಮಂತನಂಚಿನ ಶ್ರೀಯುತ ಅಶ್ವಿನ್ ಚಾರ್ಮಾಡಿ ಎಂಬೆರೆಗ್ಲ ಈ ಸಂದರ್ಭ ಅಭಿನಂದನೆ ಸಲ್ಲಿಸ ಒಂದಲ್ಲ. ಎಂಬೆರೆಗ್ಲ ಎಂಕ್ಲ ನವಗ್ರಹ ಫ್ರೆಂಡ್ಸ್ ದಿಡುಪೆ ಮಗಳು ಕೊರ್ಪಣಂಚಿನ ಎಲ್ಲ ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪಡ್ಬಣ್ಣ ಎಂಕ್ಲ ಕೇನಂದಿಲ್ಲ. ಅಂಜನೆ ಕೌಂಟರ್ಡ್ ಕ್ಯಾಶ್ ಕೌಂಟರ್ಡ್ ಮಲ್ಪ ನಮಕ್ ಈತ ಪೊರ್ಲದ ಕಾರ್ಯಕ್ರಮ ಆವಡೊಂದನ್ನ ಈತ ಕೌಂಟರ್ಡ್ ಕೆಲಸ ಮಂತನಂಚಿನ ಶ್ರೀಯುತ ರಮೇಶ್ ವಿದ್ಯಾನಗರ ಇಂಬೆರೆಗೆ ಈ ಸಂದರ್ಭ ಅಭಿನಂದನೆ ಸಲ್ಲಿಸ ಒಂದಿಲ್ಲ. ಎಂಕಲ ಕೊರಪುನಂಚಿನ ಎಲ್ಲ ಕಿರುಕಾಣಿಕೆಯನ್ನು ಸ್ವೀಕಾರ ಮಲ್ಪಡ್ಬಣ್ಣ ಕೆಲವೊಂದಿಲ್ಲ. ಒಂದೇನೆ ಶ್ರೀಯುತ ನಮ್ಮೊಟ್ಟಿಗೂ ಕೈ ಜೋಡಿಸ ಇನಿ ಕೋಡೆ ರಾತ್ರಿ ಇನಿ ಬೊಲ್ಪು ಮುಟ್ಟ ಬಾರಿ ಪೊರ್ಲುಡು ಎಂಕಲೊಟ್ಟಿಗೂ ಸಹಕಾರ ಕೊರನಂಚಿನ ಶ್ರೀಯುತ ಶೀನಪ್ಪ ಗೌಡ ಶ್ರಾವ್ಯ ನೀಲ ನೇತೃತ್ವಕ್ಕೆ ನಮ್ಮೊಟ್ಟಿಗೂ ಸಹಕಾರನ ಕೊಡ್ತಾರೆ. ಇಂಬೆರೆಗ್ಲ ಈ ಸಂದರ್ಭ ಅಭಿನಂದನೆ ಸಲ್ಲಿಸ ಒಂದು ಒಂದೇನ ಎಂಕಲ ಕೊರಪುನಂಚಿನ ಎಲ್ಲಿ ಒಂದು ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪಡು ಬಂದದ್ದು ಕೆಲವೊಂದಲ್ಲ. ಒಂದೇನ ಅಧ್ಯಕ್ಷರೈನ ಶ್ರೀಯುತ ಸುದರ್ಶನ್ ಕುತ್ಮಾನ ಮೇರೆ ಕೊಡ್ದು ಸಹಕರಿಸೋಡು ಬಂದ ಕೆಲವೊಂದಲ್ಲ. ಅಂಚನೆ ಸ್ಕೋರರ್ ಆದ ನಮ್ಮೊಟ್ಟಿಗೂ ಕೊಡೋರಿ ಸಹಕಾರ ಕೊರ್ನಾರು ಶ್ರೀಯುತ ನಿತಿನ್ ಬರ್ಕಲ್ದೊಟ್ಟು ಇಂಬಿರ್ಲ ವೇದಿಕೆಗೆ ಬರ್ತದೆ ಎಂಕಲ ಕೊರಪುನಂಚಿನ ಎಲ್ಲಿ ಕಿರು ಕಾಣಿಕೆಯನ್ನು ಸ್ವೀಕಾರ ಮಲ್ಪಡು ಬಂದ ಕೆಲವೊಂದಲ್ಲ. ಒಂದೆಲ್ಲ ನಾರಾಯಣ ಗೌಡ ನೇತ್ರ ಕೊಡಂಗ ಇಂಬೆರೆ ಕೊರ್ದು ಸಹಕರಿಸೋಡು ಬಂದ ಕೇನೋದಿಲ್ಲ. ನನ್ನ ದುಂಬುದ ಬಹುಮಾನ ವಿತರಣೆದ ನಿರ್ವಹಣೆಯನ್ನು ಶ್ರೀಯುತ ವಿಜಯ್ ಅತ್ತಾಜೆ ಇಂಬೆರೆ ನಡಪದ ಕೊರಡು ಬಣ್ಣ ನಿಂಕಲಕ್ಕೆ.
ನವಗ್ರಹ ಫ್ರೆಂಡ್ಸ್ ದಿಡುಪೆ ಒಂದಿತ ಸಹಭಾಗಿತ್ವ ನಡೆತನಂಚಿನ 10 ತಂಡದ ಒನಲು ಬೆಳಕಿನ ಪ್ರೋ ಮಾದರಿದ ಲೀಗ್ ಮ್ಯಾಟ್ ಕಬಡ್ಡಿ ಪಂದ್ಯಾಟ SEASON-3 DPL trophy 2014 ಈ ಕ್ರೀಡಾಕೂಟಕ್ಕೂ ಭಾಗವಹಿಸ ನಂಚಿನ ಒಟ್ಟು 10 ತಂಡಡು 4 ತಂಡ ವಿಜಯಶಾಲಿಯಾದ ಇನ್ನಿತ ಈ ಒಂಜಿ ಕ್ರೀಡಾಕೂಟದ ವಿಜಯಶಾಲಿಯಾದ ಪಾಲು ಪಡೆದರು. ಅಂಚನೆ ಭಾಗವಹಿಸ ನಂಚಿನ ಒಟ್ಟು ಆಜಿ ತಂಡಲು ಮುಂದಿನ ನಿರ್ವಹಣೆ ಶ್ರೀಯುತ ವಿಜಯ್ ಅತ್ತಾಜೆ ಮಲ್ತುಕೊರಡು ಬಣ್ಣಗಳ ಕೇಳೋದಿಲ್ಲ.
ಹಲೋ ನೋಡಿ, ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಒಟ್ಟು 6 ತಂಡಗಳು ಲೀಗ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ನಿರ್ಗಮಿಸಿದ್ದಾರೆ. ಸೊ ತಂಡಗಳ ಮಾಲಕರ ಅಥವಾ ನಾಯಕ ಇದ್ರೆ ದಯವಿಟ್ಟು ವೇದಿಕೆ ಬಂದು ಈ ಒಂದು ಮೊಮೆಂಟವನ್ನು ಪಡ್ಕೊಳ್ಬೇಕು. ಛತ್ರಪತಿ ಶಿವಾಜಿ ಅನ್ನ ಒರಿಯ ಬಲೆ ಇರ್ಲಿತ್ತಾರ? ಛತ್ರಪತಿ ಶಿವಾಜಿ ಅಗ್ಲುಲ್ಲರ? ಓಕೆ, ಶಿವಾಜಿ ಚಾಮುಂಡೇಶ್ವರಿ ಫ್ರೆಂಡ್ಸ್ ಅಗ್ಲುಲ್ಲರ? ಅಂಚನೆ ಅಲ್ಪ ಕೊರ್ಲೆ ಮೊಮೆಂಟ್ ಕೊರ್ಲೆ ಎರಡು ಕೊರ್ಪೆ. ಅದೇ ರೀತಿಯಲ್ಲಿ ಮಹಮಾಯಿ ಶಿರಾಡಿ, ಮಹಮಾಯಿ ಶಿರಾಡಿ ಬಕ್ಕ ಶಿರಾಡಿ ಶ್ರೀ ರಡ್ಡ ಟೀಮ್ದ ಒರಿಯನಿಗೆ ತೊನ್ವೇರು, ಉಮೇಶ್ವರಿಗೆ ತೊನ್ವೇರು. ಅಂಚನೆ ಅನ್ನಪೂರ್ಣೇಶ್ವರಿ ದಗ್ಲೂರಿ ಬಲೆ ಅನ್ನಪೂರ್ಣೇಶ್ವರಿ. ಅಂಚನೆ ನವಗ್ರಹ ದಿಡುಪೆ ಸುದರ್ಶನ್ಗೆ ತೊಂಡಿರ. ಓಕೆ, ಸೊ ಬಂಧುಗಳೇ, ಕ್ರೀಡಾಕೂಟದ ವೈಯಕ್ತಿಕ ಪ್ರಶಸ್ತಿಗಳ ಕಡೆಗೆ ಹೋಗ್ತಾ ಇದ್ದಾವೆ. ಒಟ್ಟು ಕ್ರೀಡಾಕೂಟದಲ್ಲಿ ಅದ್ಭುತವಾದಂತ ಆಟವಾಡಿದ ಅನೇಕ ಆಟಗಾರರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರನ್ನ ಮೀರಿ ನಿಂತು ತೀರ್ಪುಗಾರರ ಜೊತೆಗೆ ಸಂಘಟಕರ ಒಲವೇನಿದೆ ಅದರ ಮೂಲಕ ಆಯ್ಕೆಗೊಂಡಂತ ಆಟಗಾರರು the best raider of the tournament Ashfaq. The best raider of the tournament Ashfaq, best raider. Sudha Santosh ಅವರು ಒಮ್ಮೆ ವೇದಿಕೆ ಬರಬೇಕು. And the best catcher of the tournament is Ismail. Best catcher of the tournament is Ismail. And of course the all-rounder of the tournament Kattappa Rakshit.
The all-rounder of the tournament. ಅದೇ ರೀತಿಯಲ್ಲಿ ಕ್ರೀಡಾಕೂಟದ ಚತುರ್ಥ ಬಹುಮಾನವನ್ನು ಪಡ್ಕೊಂಡಂತಹ ತಂಡ ಡಿಐಪಿ ಬ್ರದರ್ಸ್. ಡಿಐಪಿ ದಕಲು ಬಲೆ. ಈ ಪಂದ್ಯಾವಳಿಯ ಚತುರ್ಥ ಬಹುಮಾನವನ್ನ ಪಡೆಕೊಂಡಂತಹ ತಂಡ ಸಾದಿಕ್ ಅವರ ಪ್ರಾಯೋಜಿತ ತಂಡದ ಆಗಮನ, team DIP Didupe. DIP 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 Didupe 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 DIP Didupe DIP Didupe DIP brothers Didupe DIP DIP. ಅದೇ ರೀತಿಯಲ್ಲಿ ಕ್ರೀಡಾಕೂಟದ ತೃತೀಯ ಬಹುಮಾನವನ್ನ ಪಡೆಕೊಂಡಂತ ತಂಡ ನೇತ್ರಾವತಿ ಕಿನಾರೆ. ನೇತ್ರಾವತಿ ಕಿನಾರೆ, ನೇತ್ರಾವತಿ ಕಿನಾರೆ. ರಾಜೇಶ್ ಕಲ್ಬೆಟ್ಟು ಪ್ರಾಯೋಜಿತ ತಂಡ ನೇತ್ರಾವತಿ ಕಿನಾರೆ, ನೇತ್ರಾವತಿ ಕಿನಾರೆ, ನೇತ್ರಾವತಿ ಕಿನಾರೆ. ಅದೇ ರೀತಿಯಲ್ಲಿ ಕ್ರೀಡಾಕೂಟದ ದ್ವಿತೀಯ ಬಹುಮಾನವನ್ನು ಪಡೆಕೊಂಡಂತಹ ತಂಡ ಸ್ಟಾರ್ ರೈಡರ್.
ನೌಶಾದ್ ಸಾರಥ್ಯದ ತಂಡ star rider, star rider, star rider Didupe, star rider, star rider Naushad ಅವರ ಪ್ರಾಯೋಜಿತ ತಂಡ ಕ್ರೀಡಾಕೂಟದ runner up star rider, star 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 rider. Yes, ಅದೇ ರೀತಿಯಲ್ಲಿ ಕ್ರೀಡಾಕೂಟದ ನವಗ್ರಹ ಫ್ರೆಂಡ್ಸ್ ದಿಡುಪೆ ಆಯೋಜಿತ ಕಬಡ್ಡಿಯ SEASON-3 champion of the champion team Garuda brother, Garuda brother, Garuda brother, Garuda, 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 Garuda brother, Garuda brother Srinivas ಅವರ ಪ್ರಾಯೋಜಿತ ತಂಡ champion of the tournament Garuda brothers. S, ಬಹುಮಾನಗಳನ್ನು ನೀಡಿದಂತ ಎಲ್ಲ ಅತಿಥಿಗಳಿಗೆ, ಬಹುಮಾನವನ್ನು ಪಡ್ಕೊಂಡಂತ ಆಟಗಾರರಿಗೆ ಧನ್ಯವಾದಗಳು.
ನವಗ್ರಹ ಫ್ರೆಂಡ್ಸ್ ದಿಡುಪೆ ಒಂದತ ನಡತನಂಚಿನ ಲೀಗ್ ಮಾದರಿಯ ಮ್ಯಾಟ್ ಕಬಡ್ಡಿ ಪಂದ್ಯಾಟ SEASON-3 ಒಂದತ ಬಹುಮಾನ ವಿತರಣಾ ಸಮಾರಂಭದ ವೇದಿಕೆ ಪುನಂಚಿನ ಮಾತ ಗಣ್ಯರಿಗೆ ಒಂದೇ ಪಾತ್ರಡು ಧನ್ಯವಾದ ಕೋರುದು ಕಾರ್ಯಕ್ರಮನ ಮುಕ್ತಾಯಗೊಳಿಸವೊಂದಿಲ್ಲ. ಅಂಜನೆ ನಮಕ್ ಈ ಒಂಜಿ ಕ್ರೀಡಾಕೂಟ ನಡಪರ ಸ್ಥಳಾವಕಾಶ ಮಲ್ತಕೊರ್ನಂಚಿನ ಮಲವಂತಿಗೆ ಶಾಲಾ ವಠಾರದ ಮಾತಾ ಆಡಳಿತ ಮಂಡಳಿಗೆ ಈ ಸಂದರ್ಭ ಅಭಿನಂದನೆ ಸಲ್ಲಿಸವೊಂದಿಲ್ಲ. ಅಂಚನೆ ಸೌಂಡ್ಸ್ ಅಂಡ್ ಲೈಟಿಂಗ್ಸ್ ಮಲ್ತಕೊರ್ನಂಚಿನ ಸ್ಟಾರ್ ಫ್ರೆಂಡ್ಸ್ ಕಿಲೋರು ಮಕ್ಕಳಿಗೆಲ್ಲ ಈ ಸಂದರ್ಭಡು ಅಭಿನಂದನೆ ಸಲ್ಲಿಸವೊಂದಿಲ್ಲ. ಅಂಚನೆ ಶ್ರೀ ಶಿರಾಡಿ ಶಾಮಿಯಾನದ ಮಾಲಕರ ಅಂಜಿನ ಶ್ರೀ ಶೀನಪ್ಪ ಗೌಡ ಮಜಾಲು ಉಮ್ಮೇರಗಳ ಈ ಸಂದರ್ಭಡು ಅಭಿನಂದನೆ ಸಲ್ಲಿಸವೊಂದಿಲ್ಲ. ಅಂಚನೆ ಪ್ರತ್ಯಕ್ಷವಾದ ಪರೋಕ್ಷವಾದ ಸಹಕಾರ.